ಒಳ್ಳೆ ಹಸಿಮೆಣಸು ನೋಡಿ, ಒಳ್ಳೆ ಹಸಿ ಹಸಿ ಇದೆ, ಒಂದು ಕೂಡ ಹಣ್ಣು ಮೆಣಸಿಲ್ಲ, ಸೂಪರ್ ಆಗಿದೆ. ಹಾಗೆ ಒಂದು 5 kg ಆಗುವಷ್ಟು ಮೆಣಸು ತಗೊಳ್ಳುವ ಅಂತೇಳಿ ನಾನು ಸೂಪರ್ ಮಾರ್ಕೆಟಿಗೆ ಬಂದಿದ್ದೆ ಆಯಿತು. ಹಾಗೆ ನಮ್ಮಲ್ಲಿ ಮಹಾಲಿಂಗಣ್ಣ ಅಂತ ಇದ್ದಾರೆ, ಅವರು ಮೆಣಸು ತೆಗಿತಾ ಇದ್ದಾರೆ. ಮಹಾಲಿಂಗಣ್ಣ, ಒಂದು 5 kg ಪಡ. ಹಾಗೆ ಒಂದು 5 kg ಆಗುವಷ್ಟು ತೂಕ ಮಾಡಿ ಕೊಟ್ಟರು. 50 ಗ್ರಾಮ್ ಆಗುವಷ್ಟು ಮೆಂತೆಯನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಳುವ. ಒಂದು 50 ಗ್ರಾಮ್ ಇದ್ದರೆ ಸಾಕು, ಸಾಕಷ್ಟು. 50 ಗ್ರಾಮ್ ಆಗುವಷ್ಟು ಜೀರಿಗೆ. ಇದನ್ನು ಚಂದ ಪೌಡ್ರ್ ಮಾಡಿಕೊಳ್ಳುವ. 5 kg ಆಗುವಷ್ಟು ಹಸಿ ಮೆಣಸಿದೆ. ನಾವು ಇದನ್ನು ಮೊದಲು ತೊಳ್ಕೊಳ್ಳುವ. ತೊಳೆದ ಧೂಳು ಕಸ ಎಲ್ಲ ಹೋಗ್ಬೇಕು ಚಂದ. ಒಂದೊಂದು ಹಣ್ಣು ಮೆಣಸು ಇರ್ತದೆ, ಅದನ್ನೆಲ್ಲ ತೆಗೆದ್ರೆ ಆಯಿತು. ಬೇರೆ ಒಂದು ಬುಟ್ಟಿಗೆ ಹಾಕುವ. ಒಂದು 5 kg ಹಸಿ ಮೆಣಸುದು ಮಜ್ಜಿಗೆ ಮೆಣಸು ಮಾಡುವ ಅಂತೇಳಿ ತುಂಬ ಜನ ಕೇಳಿದ್ರಾಯ್ತು, ಮಜ್ಜಿಗೆ ಮೆಣಸು ಉಂಟಾ, ಮಜ್ಜಿಗೆ ಮೆಣಸು ಉಂಟಾ ಅಂತೇಳಿ. ಹಾಗೆ ಯಾರಾದರೂ ಬೇಕಾದವರಿದ್ದರೆ ಆರ್ಡ್ರ್ ಕೊಡಿ, ನಾನು ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ. ಮಜ್ಜಿಗೆ ಮೆಣಸು ಬೇಕಾದವರು ಆರ್ಡ್ರ್ ಕೊಡಿ. ಅಂದರೆ ಇದನ್ನು ಸಣ್ಣ ಸಣ್ಣ ತೂತುಗಳಾಗಿ ಮಾಡಿ, ಹಸಿಮೆಣಸನ್ನು ಸಣ್ಣ ಸಣ್ಣ ತೂತು ಮಾಡಿ ಬೇರೊಂದು ಪಾತ್ರೆಗೆ ಹಾಕೋದು. ಆಮೇಲೆ ಮಜ್ಜಿಗೆಗೆ ಕೆಲವು ಮಸಾಲೆ ಎಲ್ಲ ಐಟಮ್ ಎಲ್ಲ ಸೇರಿಸಲಿಕ್ಕುಂಟು, ಅದು ನಾನು ಮತ್ತೆ ತೋರಿಸ್ತೇನೆ ವಿಡಿಯೋಲ್ಲಿ ಯಾವ ರೀತಿಯಾಗಿ ಅಂತೇಳಿ. ನೋಡಿ, ಹಸಿಮೆಣಸನ್ನು ಹೀಗೆ ಮಾಡಿದರೆ ಆಯಿತು. ಜಸ್ಟ್ ಹೀಗೆ ಮಾಡಿ ಬೇರೊಂದು ಪಾತ್ರೆಗೆ ಹಾಕೋದು, ಬೇರೆ ಎಂತ ಮಾಡಲಿಕ್ಕಿಲ್ಲ, ಇಷ್ಟೇ ಮಾಡೋದು. ಇದರ ತೊಟ್ಟೆಲ್ಲ ಇರಲಿ, ತೊಟ್ಟೆಲ್ಲ ಇದ್ದರೆ ಅಂತ ಆಗೋದಿಲ್ಲ. ಅದು ನಾವು ಮಜ್ಜಿಗೆ ಮೆಣಸಿಗೆ ತೊಟ್ಟೆಲ್ಲ ಬೇಕು. ಅಂದರೆ ಮಜ್ಜಿಗೆಯಲ್ಲಿ ಹಾಕಿದ ಮೆಣಸು ಅಷ್ಟು ಖಾರ ಆಗೋದಿಲ್ಲ. ಅದಂದರೆ 3-4 ದಿವಸ ಮಜ್ಜಿಗೆಯಲ್ಲಿ ಹಾಕ್ಲಿಕ್ಕುಂಟು. ಒಮ್ಮೆ ಇವತ್ತು ಹಾಕಿಟ್ಟರೆ ನಾಳೆ ಬೆಳಗ್ಗೆ ತೆಗೆದು ಬಿಸಿಲಿಗೆ ಇಡೋದು, ಆಮೇಲೆ ತಿರ್ಗಾ ನಾಳೆ ಸಾಯಂಕಾಲ ತೆಗೆದು ತಿರ್ಗಾ ಅದೇ ಮಜ್ಜಿಗೆಗೆ ಹಾಕೋದು. 2-3 ದಿವಸ ಆ ರೀತಿಯಾಗಿ ಮಾಡಬೇಕು. ಆದರೆ ಒಳ್ಳೆ ಚಂದ ಎಳ್ಕೊಳ್ತದೆ. ಆ ಮಜ್ಜಿಗೆಗೆ ಹಾಕಿದ ಮಸಾಲೆಗಳೆಲ್ಲ ಚಂದ ಎಳ್ಕೊಳ್ತದೆ ಈ ಮೆಣಸು. ಇಲ್ಲಾಂತಾದರೆ ಒಂದು ದಿವಸ ಎಲ್ಲ ಹಾಕಿಟ್ಟು ಒಣಗಿಸಿ ಮಾಡಿದರೆ ಚಂದ ಟೇಸ್ಟ್ ಆಗೋದಿಲ್ಲ.
ಹಸಿಮೆಣಸು ರೆಡಿ ಆಯಿತು. ಇನ್ನಿದನ್ನು ಮಸಾಲೆ ಮಜ್ಜಿಗೆಯಲ್ಲಿ ಹಾಕುವಂಥದ್ದು. ನೋಡ, ಮಸಾಲೆ ಮಜ್ಜಿಗೆಯನ್ನು ನಾವು ರೆಡಿ ಮಾಡಿಕೊಳ್ಳುವ ಮೊದಲಿಗೆ. ನೋಡಿ, ಒಳ್ಳೆ ದಪ್ಪ ಮಜ್ಜಿಗೆ, ಒಂದು 3-4 ದಿವಸದ ಸಂಗ್ರಹ ಇದೆ ಇದರಲ್ಲಿ ಮಜ್ಜಿಗೆಯಲ್ಲಿ. ನೋಡುವ, ಟೇಸ್ಟ್ ನೋಡುವ. ಒಳ್ಳೆ ಹುಳಿ ಹುಳಿ ಇದೆ. ಇದಕ್ಕೆ ನಾವು ಗ್ರೈಂಡ್ ಮಾಡಿದ ಮಸಾಲೆಯನ್ನು ಹಾಕುವ. ಅಂದರೆ ಮೆಂತೆ ಮತ್ತು ಜೀರಿಗೆಯನ್ನು ನಾವು ಗ್ರೈಂಡ್ ಮಾಡಿದ್ದೇವೆ ಆಯ್ತಲ್ಲ, ಅದನ್ನು ಇದಕ್ಕೆ ಹಾಕಿ ಚೆಂದ ಮಿಕ್ಸ್ ಮಾಡುವ. ಚೆಂದ ಮಿಕ್ಸ್ ಆಗಬೇಕು ಅದು ಮಜ್ಜಿಗೆಯಲ್ಲಿ, ಗಂಟು ಗಂಟು ಇರಬಾರ್ದು. 1 kg ಆಗುವಷ್ಟು ಕಲ್ಲುಪ್ಪು ಇದರಲ್ಲಿ ಮಿಶ್ರ ಮಾಡುವ. 5 kg ಹಸಿಮೆಣಸಿದೆ, ಅದಕ್ಕೊಂದು 5 ಲೀಟರ್ ಆಗುವಷ್ಟು ಮಜ್ಜಿಗೆ, 1 kg ಆಗುವಷ್ಟು ಕಲ್ಲುಪ್ಪನ್ನು ಹಾಕುವ. ಕಲ್ಲುಪ್ಪು ಹಾಕಿ ಕಲ್ಲುಪ್ಪು ಚೆಂದ ಕರಗಬೇಕು ಇದರಲ್ಲಿ. ಸ್ವಲ್ಪ ಹೊತ್ತು ಹೀಗೆ ತಿರುಗಿಸಿದರೆ ಆಯಿತು, ಅದೆಲ್ಲ ಚೆಂದ ಕರಗ್ತದೆ. ರೆಡಿ ಮಾಡಿದ ಹಸಿಮೆಣಸಿದೆ ಅಲ್ಲ, ಅದನ್ನು ಈ ಒಂದು ಪ್ಲಾಸ್ಟಿಕ್ ಜಾರಲ್ಲಿ ಹಾಕೊಳ್ಳುವ. ಅಂದರೆ ಇದರಲ್ಲಿ ಒಂದು 5 ಕಿಲೋ ಆಗುವಷ್ಟು ಹಸಿಮೆಣಸಿದೆ. ಸಣ್ಣ ಪಾತ್ರೆಯಲ್ಲೆಲ್ಲ ನಿಲ್ಲಕ್ಕಿಲ್ಲ ಇದು. ಅಂದರೆ ಇಷ್ಟು ದೊಡ್ಡ ಸ್ಟೀಲಿನ ಪಾತ್ರೆ ನನ್ನ ಹತ್ರ ಇಲ್ಲ. ಅಂದರೆ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಹಾಕಿದರೆ ಪಾತ್ರೆ ಎಲ್ಲ ತೂತಾದೀತು. ಈ ಉಪ್ಪಿನ ಅಂಶ 2-3 ದಿವಸ ತಾಗುವಾಗ ಪಾತ್ರೆ ಎಲ್ಲ ತೂತಾದೀತು. ಹಾಗಾಗಿ ನಾನೊಂದು ಡ್ರಮ್ಮಲ್ಲಿ ಹಾಕ್ತಾ ಇದ್ದೇನೆ. ಈ ಡ್ರಮ್ಮಲ್ಲಿ ಹಾಕಿದರೆ ಅಂತ ಆಗುದಿಲ್ಲ, 3-4 ದಿವಸ ಅಲ್ಲಿ ನಾವು ತೆಗಿತೇವಲ್ಲ, ಹಾಗೆ ಡ್ರಮ್ಮಲ್ಲಿ ಹಾಕೊಳ್ಳುವ. ಮಿಶ್ರ ಮಾಡಿದ ಮಸಾಲೆ ಮಜ್ಜಿಗೆಯನ್ನು ಈ ಹಸಿಮೆಣಸಿನ ಜೊತೆ ಮಿಶ್ರ ಮಾಡಬೇಕು. ಡ್ರಮ್ಮಿಗೆ ಹಾಕೊಳ್ಳುವ. ಇದು ಸಾಧಾರಣ ಒಂದು 3-4 ದಿವಸ ಮಜ್ಜಿಗೆಯಲ್ಲಿ ನೆನೆ ಹಾಕ್ಲಿಕ್ಕೆ ಉಂಟು. ಅಂದರೆ ಬೆಳಗಿನ ಹೊತ್ತಲ್ಲಿ ಬಿಸಿಲಿಗೆ ಹಾಕುದು, ಸಾಯಂಕಾಲ ವಾಪಸ್ ತೆಗೆದು ಮಜ್ಜಿಗೆಯಲ್ಲಿ ಹಾಕುದು. ಹಾಗೆ ಒಂದು 3-4 ದಿವಸ ಮಾಡಬೇಕು. ಈ ಮಜ್ಜಿಗೆಲ್ಲ ಅದರಲ್ಲಿ ಫುಲ್ ಮೆಣಸೆಲ್ಲ ಹೀರ್ಕೊಂಡು ಡ್ರೈ ಆಗಬೇಕು ಮಜ್ಜಿಗೆ. ಮಜ್ಜಿಗೆ ಲಾಸ್ಟಿಗೆ ಹಾಕುವ ಸ್ವಲ್ಪ ಉಳಿಯುವುದಿಲ್ಲ.
ನೋಡಿ, ಮೆಣಸು ಮುಳುಗುವಷ್ಟು ಮಜ್ಜಿಗೆ ಇದೆ. ಬೇಕಿದ್ರೆ ಒಂದು ಭಾರ ಇಡ್ಬೋದು.
ಇದರ ಬಾಯಿಯನ್ನು ಹೀಗೆ ಕಟ್ಟುವ ಒಂದು ಬಟ್ಟೆಯಲ್ಲಿ, ಇಲ್ಲ ಅಂತಾದ್ರೆ ಎಂತ ಸೊಳ್ಳೆ ಬೇರೆ ಎಂತಾರು ಸೊಳ್ಳೆಲ್ಲ ಅಂದ್ರೆ ಬೇರೆ ಎಂತಾರು ಇರ್ತದಲ್ಲ, ಕ್ರಿಮಿಗಳೆಲ್ಲ ಬೀಳ್ತದೆ. ಹೀಗೆ ಕಟ್ಟಿದ್ರೆ ಎಂತ ಸೊಳ್ಳೆಲ್ಲ ಎಂತ ಹೋಗುದಿಲ್ಲ ಇದರೊಳಗೆ. ಸಾಕು, ಹಾಗೆ ಇರಲಿ. ಇನ್ನು ಬೆಳಿಗ್ಗೆ ತೆಗೆಯುವ ಇದನ್ನು. ಬೆಳಿಗ್ಗೆ ತೆಗೆದು ಬಿಸಿಲಿಗೆ ಹಾಕುವ. ಒಂದು 7 ಗಂಟೆ ಹೊತ್ತಾಯ್ತು ನೆನೆ ಹಾಕಿ, ಮಜ್ಜಿಗೆಯಲ್ಲಿ ನೆನೆ ಹಾಕಿ 7 ಗಂಟೆ ಆಯ್ತು. ಸ್ವಲ್ಪ ಭಾರ ಇಟ್ಟಿದ್ದೇನೆ, ಅಂದರೆ ಅದೆಲ್ಲ ಮೆಣಸೆಲ್ಲ ಮಜ್ಜಿಗೆಯಲ್ಲಿ ಮುಳುಗಿ ಇರಲಿ ಅಂತ ಹೇಳಿ ನಾನು ಭಾರ ಇಟ್ಟದ್ದು. ಅದನ್ನು ತೆಗೆಯುವ ಮೊದಲು. ಡ್ರಮ್ಮಿಂದ ಈ ಮೆಣಸನ್ನೆಲ್ಲ ತೆಗೆದು ಒಂದು ಬುಟ್ಟಿಗೆ ಹಾಕುವ. 3 ಲೀಟರ್ ಆಗುವಷ್ಟು ಮಜ್ಜಿಗೆ ಇದೆ. ಆ ಪಾತ್ರೆಯನ್ನು ಹಾಗೆ ಒಂದು ಬಾಯಿ ಕಟ್ಟಿ ಹಾಗೆ ಇಡುವ. ಅದಕ್ಕಿನ್ನು ಬೇರೆ ಎಂತಾದ್ರು ನೊಣ ಸೊಳ್ಳೆ ಅಂತ ಬೀಳುದು ಬೇಡ ನಮಗೆ. ಅಂದ್ರೆ ಆ ಮೆಣಸು ನೆನೆ ಹಾಕಿದ ಮೆಣಸು ಉಂಟಲ್ಲ, ಬಿಸಿಲಲ್ಲಿ ಹಾಕಿ ತಿರ್ಗ ಇವತ್ತು ಸಾಯಂಕಾಲ ತಿರ್ಗ ಇದೇ ಮಜ್ಜಿಗೆಯಲ್ಲಿ ಹಾಕ್ಲಿಕ್ಕೆ ಇದೆ. ಸ್ವಲ್ಪ ಕಲೆ ಇದ್ದ ಬಟ್ಟೆಯಲ್ಲೆಲ್ಲ ಇಂಥದ್ದೆಲ್ಲ ಒಣಗಲಿಕ್ಕೆ ಹಾಕ್ಲಿಕ್ಕೆ ಆಗ್ತದೆ. ಸಾಯಂಕಾಲ ಬಿಸಿಲೆಲ್ಲ ಕಡಿಮೆ ಆದ ನಂತರ ಇದನ್ನು ತೆಗೆದು ತಿರ್ಗಾ ಮಸಾಲೆ ಮಜ್ಜಿಗೆ ಇದೆಲ್ಲ ಡ್ರಮ್ಮಲ್ಲಿ ನಾವು ಬಾಯಿಯೆಲ್ಲ ಕಟ್ಟಿ ಇಟ್ಟಿದ್ದೇವೆ ಚಂದಕ್ಕೆ, ಅದೇ ಮಜ್ಜಿಗೆಯಲ್ಲಿ ತಿರ್ಗಾ ಹಾಕುವ. ಇನ್ನು ಬಿಸಿಲಿಂದ ತೆಗೆದು ತಿರ್ಗಾ ಮಜ್ಜಿಗೆಯಲ್ಲಿ ಹಾಕಿದ್ದು ಮೆಣಸು. ಅದನ್ನು ಇವತ್ತೀಗ ತೆಗೆದು ತಿರ್ಗಾ ಬಿಸಿಲಲ್ಲಿ ಹಾಕಬೇಕು. ನಾನು ಬಾರೆಲ್ಲ ಇಟ್ಟಿದ್ದೇನೆ, ಅಂದರೆ ಆ ಮೆಣಸುಗಳೆಲ್ಲ ಮಜ್ಜಿಗೆಯಲ್ಲಿ ಮುಳುಗಿ ಇರಲಿ ಅಂತ ಹೇಳಿ ಬಾರ ಇಟ್ಟದ್ದು.
ಬಹುಶಃ ಮೆಣಸು ತುಂಬ ಖಾರ ಇರಬೇಕು. ನಾನು ನಿನ್ನೆ ಹಾಗೆ ಅದಕ್ಕೆ ಕೈ ಹಾಕಿದಲ್ಲ, ಬೆಂಕಿ ಬರ್ತಾ ಇತ್ತು ತುಂಬ ಹೊತ್ತು. ಅದಕ್ಕೋಸ್ಕರ ಇವತ್ತು ಒಂದು ಕೈಗೆ ಒಂದು ಪ್ಲಾಸ್ಟಿಕ್ ಚೀಲವನ್ನು ಹಾಕಿದೆ. ಇಲ್ಲಂತಾದ್ರೆ ಖಾರಕ್ಕೆ ಕೈಯೆಲ್ಲ ಬೆಂಕಿ ಬರ್ತದೆ. ತೆಗೆದು ಬುಟ್ಟಿಗೆ ಹಾಕುವ. ಕಲರ್ ಚೇಂಜ್ ಆಗಿದೆ, ಮೆಣಸೊಳ್ಳೆ ಉಬ್ಬಿದೆ, ಮಜ್ಜಿಗೆಲ್ಲ ಹಿಡ್ದಿದೆ. 2 ಲೀಟರ್ ಆಗುವಷ್ಟು ಮಜ್ಜಿಗೆ ಇದೆ ಇದರಲ್ಲಿ. ಇವತ್ತು ಕೂಡ ಮೆಣಸನ್ನು ಬಿಸಿಲಿಂದ ತೆಗೆದು ಮಜ್ಜಿಗೆಯಲ್ಲಿ ಹಾಕುದು. ಇದನ್ನು ಹಾಗೆ ಬಾಯಿ ಕಟ್ಟಿ ಇಡುವ. ಹೀಗೆ ಇರಲಿ. ಸ್ವಲ್ಪ ಮಜ್ಜಿಗೆ ಉಂಟು, ಅದನ್ನು ವೇಸ್ಟ್ ಮಾಡೋದು ಬೇಡ. ಅದೇ ಮೆಣಸಿನ ಮೇಲಿಂದಲೇ ಹಾಕುವ. ಎಳಿದಿದ್ರೆ ಎಳಿದೆ. ಇರಲಿ, ಹಾಗೆ ಇರಲಿ, ಸಾಯಂಕಾಲ ಹೊತ್ತು ತೆಗೆಯುದು.
ಒಂದು 4-5 ದಿವಸ ಮಜ್ಜಿಗೆಯಲ್ಲಿ ಹಾಕಿದ್ದಾಯಿತು. ಆಮೇಲೆ ಒಂದು 3-4 ಬಿಸಿಲಿಗೆ ಹಾಕಿದ್ದು. ಚೆಂದ ಒಣಗಿದೆ. ಒಂದು ವರ್ಷ ಆದರೂ ಹಾಳಾಗಲಿಕ್ಕಿಲ್ಲ, ಒಂದು ವರ್ಷ ತನಕ ಉಳಿಬಹುದು. ಬೇಕಿದ್ದಾಗ ಡಬ್ಬದಿಂದ ತೆಗೆದು ನಾಲ್ಕು ನಾಲ್ಕು ಎಣ್ಣೆಯಲ್ಲಿ ಫ್ರೈ ಮಾಡ್ಬೋದು. ಇವಾಗ ಒಂದು 4 ಫ್ರೈ ಮಾಡುವ, ಹೇಗಾಗಿದೆ ಅಂತ ನೋಡಬೇಕು ಟೇಸ್ಟ್. ಕುಕ್ಕಿಂಗ್ ಆಯಿಲ್ ಬಿಸಿಯಾಗಿದೆ. ನಾವು ಮಜ್ಜಿಗೆ ಮೆಣಸನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಸಾಕು, ಇನ್ನು ತೆಗೆಯುವ ಇದನ್ನು. ಹಾಗೆ ಸ್ಟವ್ ಕೂಡ ಆಫ್ ಮಾಡುವ. ಒಂದು ಟೇಸ್ಟಿಗೆ ಬೇಕಾಗಿ ಹೇಗಾಗ್ತದೆ ಅಂತ ನೋಡಬೇಕಲ್ಲ ಟೇಸ್ಟ್, ಅದಕ್ಕೆ ಬೇಕಾಗಿ ಒಂದು 4 ಫ್ರೈ ಮಾಡಿದ್ದು.
ಮಜ್ಜಿಗೆ ಮೆಣಸು ಫ್ರೈ ಮಾಡಿದ್ದೇನೆ. ಇವಾಗ ಟೇಸ್ಟ್ ನೋಡಬೇಕು ಹೇಗಾಗಿದೆ ಅಂತ. ಖಾರ ಜಾಸ್ತಿ ಉಂಟಾ ಕಡಿಮೆ ಉಂಟಾ? ಅನ್ವಿತಾ, ಮೊಸರು ಬೇಕಾ ಸ್ವಲ್ಪ? ಮೆಣಸು ಹಾಯ್ಕ ನೀನು, ಆಯಿತಾ? ನೋಡು, ಸಣ್ಣದಾಕು ಬೇಕಿದ್ರೆ. ಖಾರ ಇಲ್ಲ ಅಂತಾದರೆ ಮತ್ತೆ ದೊಡ್ಡದಕ್ಕೆ. ಗಂಜಿ ಊಟಕ್ಕೂ ಆಗ್ತದೆ, ಊಟಕ್ಕೂ ಆಗ್ತದೆ. ಸ್ವಲ್ಪ ಸಾಂಬಾರು ಹಾಕೋ ಬೇಕಾದ್ರೆ, ಬಸಳೆ ಸಾಂಬಾರು. ಒಂದೆರಡು ಮೆಣಸು ಹಾಕೊಳ್ಳುವ.
ಹ್ಞೂ, ಎಷ್ಟಿದೆ? ಖಾರ ಉಂಟಾ? ಸ್ವಲ್ಪ ಖಾರ ಉಂಟಲ್ಲ. ಊಟಕ್ಕೂ ಆಗ್ತದೆ, ಗಂಜಿ ಊಟಕ್ಕೂ ಆಗ್ತದೆ. ಮೆಣಸನ್ನೀಗ ಹೀಗೆ ಮಾಡಬೇಕು, ಹೀಗೆ ಹೀಗೆ. ಹಾಗೆ ನೋಡಿ, ನೀವು ಯಾರಿಗಾರು ಬೇಕಿದ್ರೆ ಆರ್ಡ್ರ್ ಕೊಡಿ, ಕಳಿಸ್ಕೊಡುವ. 50 ಗ್ರಾಮ, 25 ಗ್ರಾಮ, 100 ಗ್ರಾಮ. 50, 25 ಗ್ರಾಮ್ ಅಂದರೆ ಒಂದು 30, 40 ಮೆಣಸೆಲ್ಲ ಬಂದಿತ್ತು. ಮುಂದೆ ಇನ್ನೊಂದು ವಿಡಿಯೋದಲ್ಲಿ ಕಾಣುವ. ನಮಸ್ಕಾರ. ಕಮೆಂಟ್ ಮಾಡಿ ಯಾವ ರೀತಿ ಆಗಿದೆ ಅಂತೇಳಿ. ರಜಾ ಖಾರ ಇದ್ದ? ಖಾರ ಇಲ್ಲ, ಅದು ಮೆಣಸಲ್ಲ. ಹ್ಞೂ, ಖಾರ ಇದ್ದಲ್ಲ, ಒಳ್ಳೆಯದು, ಪರಿಮಳ ಇದ್ದು.